ಲೋಕಸಭಾ ಚುನಾವಣೆಯ ಬಳಿಕ ಸಂಪುಟ ಪುನರ್ರಚನೆ ಆಗತ್ತಾ? ಈ ಪ್ರಶ್ನೆಗಳು ಈಗ ಸಹಜವಾಗಿ ಹುಟ್ಕೊಳ್ತಾ ಇದೆ. ಅದಕ್ಕೂ ಕೂಡ ಕಾರಣ ಇದೆ ನೋಡಿ. ಲೋಕಸಭಾ ಫಲಿತಾಂಶದ ಬಳಿಕ ಸಂಪುಟ ಪುನರ್ರಚನೆ ಆಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸಂಪುಟ ಪುನರ್ರಚನೆ ಮೇಲೆ ಕೆಲ ಹಿರಿಯ ನಾಯಕರ ಉತ್ಸಾಹ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮಂತ್ರಿಗಿರಿ ತಲೆದಂಡಕ್ಕೆ ಕೆಲವರಲ್ಲಿ ಈಗ ತಳಮಳ ಶುರುವಾಗ್ತಾ ಇದೆ. ಲೋಕಸಭಾ ಕಣದಲ್ಲಿ ಕೆಲ ಸಚಿವರ ಕುಟುಂಬದವರು ಕೂಡ ಇದ್ದಾರೆ. ಸೊ ಅವರ ಕಡೆಯವರು ಸೋತ್ರೆ ಆ ಸಚಿವರ ತಲೆದಂಡ ಆಗತ್ತಾ ಅನ್ನುವಂಥ ಚರ್ಚೆಗಳು. ಸೊ cm siddaramaiah ಕೊಟ್ಟಿರುವಂಥ ಒಂದು ಹೇಳಿಕೆಯಿಂದಾಗಿ ಸದ್ಯಕ್ಕೂ ಮಂತ್ರಿಗಳು ನಿರಾಳರಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.